ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ ತಿನ್ನಬೇಕು ಅಂತ, ಅಷ್ಟು ಸೂಪರಾಗಿ ಬಂದಿದೆ. ಮಧ್ಯೆ ಮಧ್ಯೆ ಆ ಸೋಯಾ ಚಂಕ್ಸು ಅದು ಉಪ್ಪು ಹುಳಿ ಖಾರ ಎಲ್ಲ ಹೀರ್ಕೊಂಡು ತುಂಬ ಸಕ್ಕದಾಗಿ ಬಂದಿದೆ ಈ pulao recipe. Hi friends, welcome back to my channel Be Happy. ಇವತ್ತೊಂದು ಸೂಪರ್ ಆಗಿರೋ ಅಂತಹ ರೈಸ್ ರೆಸಿಪಿ ಮಾಡ್ತಾಯಿದ್ದೀನಿ. ನೀವು ಲಂಚ್ ಬಾಕ್ಸ್ಗಾದರೂ ಯೂಸ್ ಮಾಡ್ಕೋಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಇಲ್ಲಾಂದರೆ ಒನ್ ಟೈಮಿಗೆ ನೈಟ್ ಡಿನ್ನರಿಗೆ ಮಾಡ್ಕೋಬೋದು. ಇದು ಒಂದು ಒನ್ ಪಾಟ್ ರೆಸಿಪಿ, ತುಂಬ ಈಸಿಯಾಗಿ ಭಾಳ ಬೇಗ ಮಾಡ್ಕೋಬೋದು, ಎಲ್ಲರಿಗೂ ಇಷ್ಟ ಆಗತ್ತೆ. ಅದಕ್ಕಿಂತ ಹೆಚ್ಚಾಗಿ ಪ್ರೋಟೀನ್ ರಿಚ್ ಆಗಿರೋ ಅಂತಹ ರೆಸಿಪಿ. ಸೊ ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಈ ಪ್ರೋಟೀನ್ ರಿಚ್ ಆಗಿರೋ ಅಂತಹ ರೆಸಿಪಿಗೆ ನಾನಿವತ್ತು ಯೂಸ್ ಮಾಡ್ತಾ ಇರೋ ಮೇಯ್ನ್ ಇಂಗ್ರೀಡಿಯೆಂಟ್ ಸೋಯಾ ಚಂಕ್ಸ್. ನಾರ್ಮಲಾಗಿ ಇವಾಗ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಈ ಸೋಯಾ ಚಂಕ್ಸ್ನ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಆಲ್ರೆಡಿ ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೀನಿ, ಅದು ತುಂಬ ಗಟ್ಟಿಯಾಗಿರೋದ್ರಿಂದ ಇದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡ್ಕೋಬೇಕು. ಅದಕ್ಕೆ ಅಂತ ಹೇಳಿ ಒಂದು ಬೌಲಲ್ಲಿ ಸ್ವಲ್ಪ ಮೊಸರನ್ನ ತಗೊಳ್ತಾ ಇದ್ದೀನಿ. ಮ್ಯಾರಿನೇಟ್ ಮಾಡೋದ್ರಿಂದ ಅದು ಉಪ್ಪು ಹುಳಿ ಖಾರನೆಲ್ಲ ತುಂಬ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಾವು ಆಮೇಲೆ ಅದನ್ನು ಯೂಸ್ ಮಾಡಿ ಯಾವುದೇ ರೆಸಿಪಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಆ ಮೊಸರಿಗೆ ಮೊದಲಿಗೆ ಒಂದು ಸ್ವಲ್ಪ, ತುಂಬ ಹೆಚ್ಚಿಗೆ ಬೇಡ, ಆಮೇಲೆ ರೈಸ್ ರೆಸಿಪಿಗೆ ಮತ್ತೆ ಉಪ್ಪು ಹಾಕ್ತೀವಿ. ಸ್ವಲ್ಪ ಆ ಸೋಯಾ ಚಂಕ್ಸ್ಗಳೆಲ್ಲ ಹೀರ್ಕೊಳ್ಳೋದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ನೀವು ನಾರ್ಮಲಾಗಿ ಮನೇಲಿ ಯೂಸ್ ಮಾಡೋ ಮೊಸರು ತೊಗೋಬೋದು, ಇಲ್ಲ ಅಂಗಡಿಯಲ್ಲಿ ಯೂಸ್ ಮಾಡೋ ತೊಗೊಂಬರಿರೋಂಥ ಮೊಸರನ್ನು ತೊಗೋಬೋದು. ಖಾರಕ್ಕೆ ಅಂತ ಹೇಳಿ ಒಂದು ಅರ್ಧ ಸ್ಪೂನಷ್ಟು ಹಚ್ಮೆಣ್ಸಿನ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಖಾರ ನಿಮ್ಮ ಮನೇಲಿ ಹೇಗೆ ಬಳಸ್ತೀರಾ ಅದನ್ನು ನೋಡಿಕೊಂಡು ನೀವು ಖಾರನ ಮಾಡ್ಕೋಬೋದು. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಬರೀ ಧನಿಯಾ ಒಂದನೇ ಮಾಡಿರೋ ಅಂಥ ಪುಡಿ, ನಾರ್ಮಲ್ ಇದು ಅಂಗಡಿಯಲ್ಲಿ ತೊಗೊಂಬಂದಿರೋ ಅಂಥ ಧನಿಯಾ ಪುಡಿನೇ ಯೂಸ್ ಮಾಡ್ತಾಯಿದ್ದೀನಿ. ಈ ರೆಸಿಪಿಗೆ ನೀವು ಸೋಯಾ ಚಂಕ್ಸ್ ಬದಲು ಏನನ್ನ ಬೇಕಾದರೂ ಯೂಸ್ ಮಾಡ್ಬೋದು, ತರಕಾರಿನೂ ಕೂಡ ಇದೇ ರೀತಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಹಾಕ್ತಾ ಇರೋವಂಥದ್ದು ಗರಂ ಮಸಾಲ. ಗರಂ ಮಸಾಲ ಒಂದು ಅರ್ಧದಿಂದ ಒಂದು ಸ್ಪೂನಷ್ಟು ಯೂಸ್ ಮಾಡ್ಕೋಬೋದು. ಪಲಾವಲ್ಲಿ ಡೈರೆಕ್ಟಾಗಿ ಹಾಕ್ಬೋದು, ಇಲ್ಲ ಇದರಲ್ಲಿ ಹಾಕೋದ್ರಿಂದನೂ ಕೂಡ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಮನೇಲೇ ಮಾಡಿರೋ ಅಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೀವು ನಾರ್ಮಲ್ ಅಂಗಡಿಯಿಂದ ತಂದಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಯೂಸ್ ಮಾಡ್ಕೋಬೋದು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಫ್ಲೇವರು ಇದರಲ್ಲಿರೋದ್ರಿಂದ ಇದರಲ್ಲಿ ನಾವು ಆ ಸೋಯಾ ಚಂಕ್ಸ್ನ ಸ್ವಲ್ಪ ಹೊತ್ತು ನೆನೆಸಿ ಮ್ಯಾರಿನೇಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ರೆಸಿಪಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ತರಕಾರಿ ಪಲಾವೇ ಮಾಡ್ತಾ ಇರ್ತೀವಿ. ಈ ರೀತಿ ಒಂದು ಸಲ ಪಲಾವ್ನ ಮಾಡಿ ಎಲ್ಲರೂ ಇಷ್ಟಪಡ್ತಾರೆ, ಮತ್ತೆ ಮತ್ತೆ ಮಾಡಿ ಅಂತ ಕೇಳ್ತಾ ಇರ್ತಾರೆ. ಈಗ ನಾವು ಬಿಸಿ ನೀರಲ್ಲಿ ಹಾಕಿ ತೆಗ್ದಿರೋ ಅಂತಹ ಸೋಯಾ ಚಂಕ್ಸ್ನ ಇದರಲ್ಲಿ ಹಾಕ್ಕೋಬೇಕು. ಸೋಯಾ ಚಂಕ್ಸ್ ನಾರ್ಮಲಿ ತುಂಬ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗೆ ಅದನ್ನು ನೆನ್ಸೋಕ್ಕೆ ಹೋದರೆ ಅಂದರೆ ತುಂಬ ಟೈಮ್ ಬೇಕಾಗತ್ತೆ, ನೆನೆಯುತ್ತೆ. ಬಟ್ ಈ ಥರ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ತೆಗೆದು ನೆನೆಸೋದ್ರಿಂದ ಬೇಗನೆ ನೆಂದ್ಬಿಡುತ್ತೆ.
ನೀಟಾಗೆಲ್ಲ ಸ್ವಲ್ಪ ಆ ಮಸಾಲೆ ಜೊತೆಗೆ ಈ ಸೋಯಾ ಚಂಕ್ಸ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾವು ಪಲಾವ್ ಮಾಡೋಕ್ಕಿಂತ ಒಂದು ಟ್ವೆಂಟಿ ಮಿನಿಟ್ಸ್ ಮುಂಚೆ ಈ ಥರ ಸ್ವಲ್ಪ ನೆನೆಸಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಈಗ ನಾವು ಡೈರೆಕ್ಟಾಗಿ ಒಂದು ಕುಕ್ಕರ್ ಪಾನ್ ಅಥವಾ ನಾರ್ಮಲ್ ಕುಕ್ಕರ್ ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಪಲಾವ್ ಟೊಮೆಟೊ ಬಾತೆಲ್ಲ ಮಾಡೋದಕ್ಕೆ ಅಂತ ಪ ಇದನ್ನು ಯೂಸ್ ಮಾಡ್ಬೋದು ಪಾತ್ರೆ. ನಾನು ಪಾನ್ ಯೂಸ್ ಮಾಡೋದ್ರಿಂದ ಕುಕ್ಕರ್ ಪಾನ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ ಬೇಕಾಗತ್ತೆ. ಪಲಾವ್ಗೆ ಸ್ವಲ್ಪ ಎಣ್ಣೆ ಬೇಕು, ಅದೆಲ್ಲರಿಗೂ ಗೊತ್ತಿರುತ್ತೆ. ನೀವು ಎಷ್ಟು ರೈಸ್ ಯೂಸ್ ಮಾಡ್ತೀರಾ ಅದು ನೋಡ್ಕೊಂಡು ಸ್ವಲ್ಪ ಎಣ್ಣೆನ ಹಾಕೋಬೋದು. ಅದಕ್ಕೆ ಪಲಾವ್ಗೆ ಹಾಕುವಂತಹ ಮಸಾಲೆಗಳು ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ, ಏನೇನು ಯೂಸ್ ಮಾಡ್ತೀವಿ ನಾರ್ಮಲಿ ಪಲಾವ್ ಐಟಮ್ಸ್ ಅದನ್ನೆಲ್ಲ ಹಾಕೋಬೇಕು. ಅದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ಸೋಂಪನ್ನ ಯೂಸ್ ಮಾಡಿದ್ದೀನಿ. ಈ ಥರ ಮಸಾಲೆ ಇರುವಂತಹ ರೈಸ್ ರೆಸಿಪಿ ಜೊತೆ ಸೋಂಪನ್ನ ಹಾಕೋದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗತ್ತೆ ಅಂತ. ಅದಾದಮೇಲೆ ಉದ್ದುದ್ದಕ್ಕೆ ಕಟ್ ಮಾಡಿರೋ ಅಂತಹ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಸುಮ್ಮನೆ ಟೇಸ್ಟಿಗೆ ಅಂತ. ನಾವು ಆಲ್ರೆಡಿ ಖಾರಕ್ಕೆ ಹಚ್ಮೆಣ್ಸಿನ ಪುಡಿ ಯೂಸ್ ಮಾಡಿದ್ದೀವಿ, ಮತ್ತು ಸ್ವಲ್ಪ ಹಚ್ಮೆಣ್ಸಿನ ಪುಡಿ ಹಾಕ್ಕೋಬೋದು. ಇದು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಒಂದು ಎರಡೇ ಎರಡು ಹಸಿರು ಮೆಣಸಿನ್ಕಾಯಿನ ಸೀಳಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಎಸಲಷ್ಟು ಕರ್ಬೇವಿನ ಸೊಪ್ಪು ಇದನ್ನು ಹಾಕ್ಕೊಂಡು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡ್ಕೊಂಡಿರೋ ಅಂತಹ ಟೊಮೆಟೊ, ಒಂದು ಅಥವಾ ಎರಡು ಟೊಮೆಟೊ ನೀವು ಹೇಗಾದರೂ ಯೂಸ್ ಮಾಡ್ಕೋಬೋದು, ನಡೆಯುತ್ತೆ. ಆ ಟೊಮೆಟೊನ ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಒಂಚೂರು ಮೆತ್ತಕ್ಕಾಗಬೇಕು. ಟೊಮೆಟೊ ಮೆತ್ತಕ್ಕಾಗಿ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಅದರಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ವ ಸೋಯಾ ಚಂಕ್ಸು ಮತ್ತು ಅದರ ಮಸಾಲೆ, ಅದನ್ನೆಲ್ಲನೂ ಕೂಡ ಈ ಒಗ್ಗರಣೆ ಜೊತೇಲಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕಿ ಅದನ್ನು ಬೇಯಿಸೋದಕ್ಕಿಂತ ಮೊದಲು ಆ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಆಡಿಸ್ಕೊಂಡ್ರೆ ಒಂಥರ ಚೆನ್ನಾಗಿ ಬರುತ್ತೆ ಫ್ಲೇವರು. ನಾವು ಯಾವುದೇ ರೀತಿ ರೈಸ್ ರೆಸಿಪಿ ಮಾಡಲಿ, ಪಲಾವ್ ಮಾಡಲಿ ಅಥವಾ ಯಾವುದಾದ್ರೂ ಕಾಳುಗಳನ್ನ ಯೂಸ್ ಮಾಡಿ ಯಾವುದಾದ್ರು ಬಾತ್ ಮಾಡಲಿ, ಎಣ್ಣೆಲಿ ಸ್ವಲ್ಪ ಅವುಗಳನ್ನ ಫ್ರೈ ಮಾಡಿಕೊಂಡಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ತೊಳೆದಿರೋ ಅಂತಹ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬಾಸುಮತಿ ಅಕ್ಕಿ ಏನಲ್ಲ, ನಾರ್ಮಲಾಗಿ ಮನೇಲಿ ಯೂಸ್ ಮಾಡೋ ಅಂತಹ ರೈಸ್, ಅನ್ನಕ್ಕೆ ಯೂಸ್ ಮಾಡ್ತೀವಲ್ಲ ಅದೇ ರೈಸ್ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಅಕ್ಕಿನ ನೆನೆಸ್ಕೊಂಡಿಲ್ಲ, ಜಸ್ಟ್ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ ಆ ಅಕ್ಕಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆ ಎಣ್ಣೆಯಲ್ಲಿ ಅಕ್ಕಿನೂ ಸ್ವಲ್ಪ ಒಂದು ಸ್ವಲ್ಪ ಆಡಿಸ್ಕೋಬೇಕು. ನಾನು ನಮ್ಮನೇಲಿ ಯೂಸ್ ಮಾಡೋ ಅಂತಹ ರೈಸಿಗೆ ಒಂದಕ್ಕೆ ಎರಡರಷ್ಟು ನೀರನ್ನ ಸೇರಿಸಿದ್ರೆ, ಅಂದರೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಅದಕ್ಕೊಂದು ಎರಡು ಗ್ಲಾಸಷ್ಟು ನೀರನ್ನ ಸೇರಿಸ್ತೀನಿ. ಅದು ರೈಸ್ ಆಗಲಿ ಪಲಾವ್ ಆಗಲಿ ತುಂಬ ಚೆನ್ನಾಗಾಗತ್ತೆ. ನೀವು ಮನೇಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರಾ ನೋಡ್ಕೊಂಡು ಅದಕ್ಕೆ ತಕ್ಕಂಗೆ ನೀರು ಹಾಕ್ಕೋಬೋದು. ಯಾಕೆಂದರೆ ಒಂದೊಂದು ಅಕ್ಕಿ ಒಂದು ಸ್ವಲ್ಪ ಜಾಸ್ತಿ ನೀರು ಹಿಡಿಯುತ್ತೆ, ಒಂದೊಂದು ಅಕ್ಕಿ ಸ್ವಲ್ಪ ಕಡಿಮೆ ನೀರು ಹಿಡಿಯುತ್ತೆ. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪು, ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಆಲ್ಮೋಸ್ಟ್ ರೆಡಿ ಆಗತ್ತೆ. ಇದು ಇವಾಗ ಬೇಯಬೇಕಷ್ಟೆ. ಸ್ವಲ್ಪ ಒಂದು ಸಲ ನೀಟಾಗಿ ಎಲ್ಲನೂ ತಿರುಗಿಸ್ಕೋಬೇಕು. ಉಪ್ಪು ಎಲ್ಲ ಕಡೆಗೂ ಸ್ವಲ್ಪ ನೀಟಾಗಿ ಹರಡ್ಕೋಬೇಕು.
ಇದನ್ನು ಕುಕ್ಕರ್ ವಿಷಲ್ನ ಕ್ಲೋಸ್ ಮಾಡೋಕ್ಕೆ ಮುಂಚೆ ಒಂದು ಎರಡು ನಿಮಿಷ ಇದನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ರೈಸ್ ರೆಸಿಪಿ ಬೇಗ ಆಗುತ್ತೆ. ಬೆಳಗಿನ ಅರ್ಜೆಂಟಲ್ಲಿ ಸ್ವಲ್ಪ ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಮಾಡೋವಂಥ ರೆಸಿಪೀಸ್ ಬೇಗ ಆಗುತ್ತೆ. ನೋಡಿ, ಎರಡು ವಿಷಲ್ ಆಗಿದೆ. ನಾನು ಎರಡೇ ವಿಷಲ್ ಮಾಡಿಸ್ಕೊಂಡಿರೋದು. ತುಂಬ ಉದ್ರುದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡೋಕ್ಕೆ ಕೂಡ ಚೆನ್ನಾಗಿದೆ. ನಾವು ತಿನ್ನೋವಂತಹ ಆಹಾರ ಮೊದಲು ನಮ್ಮ ಕಣ್ಣಿಗೆ ಇಷ್ಟ ಆಗಬೇಕಂತೆ, ಆಮೇಲೆ ನಮ್ಮ ಮೂಗಿಗೆ ಇಷ್ಟ ಆಗಬೇಕಂತೆ. ಅಂದರೆ ಒಳ್ಳೆ ಪರಿಮಳ ಬರಬೇಕು, ಆಮೇಲೇ ಅದು ನಮ್ಮ ನಾಲಿಗೆಗೆ ಹೆಚ್ಚು ರುಚಿ ಕೊಡೋ ಅಂಥದ್ದು. ಆ ರೀತಿ ಯಾರೋ ಹೇಳಿದ್ದು ಕೇಳಿದ್ದೀನಿ. ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ, ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ನಾನು ತುಂಬ ಸಲ ಮಾಡಿ ಟ್ರೈ ಮಾಡಿದ ಮೇಲೆ ಇವಾಗ ವಿಡಿಯೋ ಮಾಡಿ ಹಾಕ್ತಾ ಇರೋದು. ಈ ಒಂದು ಸೋಯಾ ಚಂಕ್ಸ್ ಪಲಾವ್ ಅಥವಾ ಸೋಯಾ ಚಂಕ್ಸ್ ರೈಸ್ ಬಾತ್ ಇವಾಗ ರೆಡಿಯಾಗಿದೆ. ನೀವು ಯಾವ ರೀತಿ ಬೇಕಾದರೂ ಡೆಕೋರೇಟ್ ಮಾಡಿ ಡಿಸೈನ್ ಮಾಡ್ಬೋದು, ಪ್ರೆಸೆಂಟ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಂದು ಸಲ ಈ ವಿಧಾನದಲ್ಲಿ ಸೋಯಾ ಚಂಕ್ಸ್ ಪಲಾವ್ನ ಮಾಡಿ, ನಾರ್ಮಲ್ ಪಲಾವ್ ಬದಲು ಒನ್ ಟೈಮ್ ಈ ಥರ ಮಾಡಿ ನೋಡಿ. ನಿಮಗಿಷ್ಟ ಆಯಿತು ಅಂದರೆ ಈ ಹೇಗಿತ್ತು ಅಂತ ಹೇಳಿಬಿಟ್ಟು ನೀವು ಹೇಗೆ ಮಾಡಿದ್ರಿ, ಅದು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.